ಕರ್ನಾಟಕ ರಾಜ್ಯ ಕಮ್ಮಾರ ಒಕ್ಕೂಟದ ವತಿಯಿಂದ ಮೈಸೂರು ವಿಶ್ವವಿದ್ಯಾನಿಲಯದ ಪ್ರೊಫೆಸರ್ ನಂಜುಂಡ ರವರಿಗೆ ಕುಲಶಾಸ್ತ್ರದ ಅಧ್ಯಯನದ ಬಗ್ಗೆ ಬೇಡಿಕೆಯ ಮನವಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ MJ. Karnataka ರಾಜ್ಯ ಕಮ್ಮಾರ ಸಂಘಗಳ ಒಕ್ಕೂಟದ ವತಿಯಿಂದ ಮೈಸೂರು ವಿಶ್ವವಿದ್ಯಾನಿಲಯ ಪ್ರೊಫೆಸರ್ ನಂಜುಂಡ ಹಾಗೂ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಕೃಷ್ಣಮೂರ್ತಿ, ಡಾಕ್ಟರ್ ಮಹದೇವಪ್ಪ ಇವರುಗಳನ್ನು ಭೇಟಿ ಮಾಡಿ ಕಮ್ಮಾರಿಕೆಯ ಕುಲಶಾಸ್ತ್ರದ ಅಧ್ಯಯನದ ಬಗ್ಗೆ ಕೂಲಂಕುಷವಾಗಿ ಚರ್ಚಿಸಿ ಬೇಡಿಕೆಯ ಮನವಿ ಪತ್ರವನ್ನು ರಾಜ್ಯ ಕಮ್ಮಾರ ಸಂಘದ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿಗಳಾದ ಮಂಜಣ್ಣ ಕಮ್ಮಾರ್, ಬೆಂಗಳೂರು ಕಮ್ಮಾರ ಸಂಘದ ಅಧ್ಯಕ್ಷರಾದ ನಾಗರಾಜ್ ಕಮ್ಮಾರ್, ತುಮಕೂರು ವಿಶ್ವಕರ್ಮ ನಾಮನಿರ್ದೇಶಕರಾದ ಗೋವಿಂದರಾಜು ಕಮ್ಮಾರ್, ಸಮಾಜದ ಮುಖಂಡರಾದ ತುಮಕೂರು ಹನುಮಂತಯ್ಯ ಕಮ್ಮಾರ್, ತೋವಿನಕೆರೆ ಕರವೇ ಅಧ್ಯಕ್ಷರಾದ ರಘುನಂದನ್ ಕಮ್ಮಾರ್ ಉಪಸ್ಥಿತರಿದ್ದರು. ನಂಜನಗೂಡಿನ ಮಹದೇವ ನಗರದಲ್ಲಿ ಕಮ್ಮಾರ ಸಮುದಾಯ ಭವನಕ್ಕೆ 17 ಕುಂಟೆ ಜಾಗವನ್ನು ನೀಡಿರುವುದಕ್ಕೆ ತಾಲೂಕು ಆಡಳಿತಕ್ಕೆ ರಾಜ್ಯ ಕಮ್ಮಾರ ಸಂಘಗಳ ಒಕ್ಕೂಟದ ವತಿಯಿಂದ ಧನ್ಯವಾದವನ್ನು ತಿಳಿಸಿದರು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ನಾಗರಾಜ್ ಕಮ್ಮಾರ್ ಅಂತ. ನಾವು ಇವತ್ತು ನಂಜನಗೂಡು ನಮ್ಮ ಕಮ್ಮಾರ ಸಮುದಾಯ ಭವನಕ್ಕೆ ಸರ್ಕಾರ ಮಂಜೂರು ಮಾಡಿದೆ ಅಂತ ಗೊತ್ತಾಗಿದೆ. ಈ ಬಗ್ಗೆ ಆ ಜಾಗ ಪರಿಶೀಲನೆ ಮಾಡಬೇಕು, ಮತ್ತೆ ಅಲ್ಲಿ ಯಾವ ಹಂತದಲ್ಲಿ ಕಟ್ಟಡ ನಿರ್ಮಾಣ ಆಗ್ತಾ ಇದೆ ಅಂತ ಪರಿಶೀಲನೆ ಮಾಡೋಕ್ಕೋಸ್ಕರ ಬಂದ್ವಿ. ತುಂಬಾ ಚೆನ್ನಾಗಿದೆ, ಒಳ್ಳೆ ಹೈವೇ ಇದೆ, ಒಳ್ಳೆಯ ರೋಡ್ ಇದೆ. ಸೊ ಇಲ್ಲಿ ಒಂದು ಸಮುದಾಯ ಭವನ ಅಥವಾ ಮತ್ತೊಂದು ಹೊಸ ವಸತಿ ಶಾಲೆ ಯಾವುದಾದ್ರೂ ಮಾಡಿದ್ದಲ್ಲಿ ನಮ್ಮ ಸಮುದಾಯಕ್ಕೆ ಬಹಳ ಅನುಕೂಲ ಆಗುತ್ತೆ. ಆಮೇಲೆ ಮುಂದಿನ ಪೀಳಿಗೆಗೂ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ನಾವು ನಮ್ಮ ಒಕ್ಕೂಟದವರು ನಾವು ಎಲ್ಲ ಬಂದು ಈ ಜಾಗನ ಪರಿಶೀಲನೆ ಮಾಡಿದ್ವಿ. ಬಹಳ ಅದ್ಭುತವಾಗಿದೆ. ಸರ್ಕಾರನೂ ಒಳ್ಳೆ ಜಾಗ ಕೊಟ್ಟಿದೆ ಅಂತ ಭಾವಿಸ್ತಾ ಮುಂದಿನ ದಿನಗಳಲ್ಲಿ ನಾವು ಹೆಚ್ಚಿನ ಒಂದು ಸರ್ಕಾರ ಮಟ್ಟದಲ್ಲಿ ಹೋರಾಟ ಮಾಡಿ ಇಲ್ಲಿ ನಿರ್ಮಾಣ ಆಗ್ತಕ್ಕಂಥ ಎಲ್ಲ ಕಟ್ಟಡ ಕಾಮಗಾರಿಗಳಿಗೆ ನಮ್ಮ ಸಹಕಾರ ಇರುತ್ತೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.